ಎಲ್ರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ಕಸ್ತೂರಿ ಮೇಥಿಯಿಂದ ಮಾಡಿದಂತಹ ಗಟ್ಟಿ ಬೇಳೆ ಪಪ್ಪು. ಹಸಿ ಸೊಪ್ಪನ್ನು ಬಳಸ್ತೇನೆ. ಗಟ್ಟಿ ಬೇಳೆ ಪಪ್ಪನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಂತ ನಾನಿಲ್ಲಿ ಟೀ ಗ್ಲಾಸಲ್ಲಿ 2 ಗ್ಲಾಸಷ್ಟು ಬೇಳೆ ತೊಗೊಂಡು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡು ಈಗ ಬೇಳೆಗೆ ಬೇಳೆ ಮುಳುಗುವಷ್ಟು ನೀರು ಹಾಕಿ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಈ ಬೇಳೆಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿಯನ್ನು ಕೂಡ ಸೇರಿಸ್ಕೋಬೇಕು. ನಾನಿಲ್ಲಿ 2.5 ಸ್ಪೂನಷ್ಟು ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಇದಕ್ಕೆ ಮಧ್ಯಮ ಗಾತ್ರದ 3 ಟೊಮೊಟೊವನ್ನು ತಗೊಂಡು ದಪ್ಪ ದಪ್ಪ ಹೋಳುಗಳನ್ನು ಮಾಡಿ ನಾನೀಗ ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ದೊಡ್ಡ ಸ್ಪೂನಲ್ಲಿ ನಾನು 1.5 ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಕೂಡ ಸೇರಿಸ್ಕೊಂಡು ಹಾಗೆ ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಂಡು ಇಲ್ಲಿ 6ರಿಂದ 7 ಬೆಳ್ಳುಳ್ಳಿ ಎಸಳು ಹಾಗೆ 1 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ 4ರಿಂದ 5 ವಿಸಿಲನ್ನು ಕೂಗ್ಕೊಂಡಿದ್ದೀನಿ ನಾನು. ಈ ವಿಸಿಲ್ ಹೋದ ನಂತರ ಸ್ವಲ್ಪ ಬೇಳೆ ಬಿಸಿ ಇರಬೇಕಾದ್ರೇ ಕುಕ್ಕರ್ ಮುಚ್ಚಳವನ್ನು ತೆಗೆದು ಬೇಳೆ ಹಾಗೆ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ಬೇಳೆಯನ್ನು ನುಣ್ಣಗಾಗೋ ತನಕ ಚೆನ್ನಾಗಿ ಮಸ್ಕೋಬೇಕು. ಬೇಳೆ ಮಸ್ಕೊಂಡ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಸಣ್ಣ ಉರಿಯಲ್ಲಿನೇ ಇದನ್ನು ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ ನಾನು. ಇದು ಒಂದು ಕುದಿ ಬರಲಿ. ಕುದಿ ಬಂದ ನಂತರ ಸಣ್ಣಗೆ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇದು ಬೇಳೆ ಕುದ್ದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇದಕ್ಕಂತೇಳಿ ಈಗ ನಾನು ಒಗ್ಗರಣೆಗಂತೇಳಿ ಒಂದು ಸೌಟನ್ನು ಇಟ್ಕೊಂಡು 3ರಿಂದ 4 ಸ್ಪೂನಷ್ಟು ಎಣ್ಣೆ ಅಥವಾ 2ರಿಂದ 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು 6ರಿಂದ 7 ಎಸಳು ಬೆಳ್ಳುಳ್ಳಿನ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಈಗ ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ ಎಸಳನ್ನು ಕೂಡ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ಸಾಸಿವೆ, ಜೀರಿಗೆ ಹಾಗೆ ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪನ್ನು ಸೇರಿಸಿ ಬೆಳ್ಳುಳ್ಳಿ ಪೂರ್ತಿ ಕೆಂಪಗಾದ ನಂತರನೇ ನಾವು ಬೇಳೆಗೆ ಒಗ್ಗರಣೆಯನ್ನು ಹಾಕ್ಕೋಬೇಕು. ಈ ಒಗ್ಗರಣೆಯಿಂದನೇ ಬೇಳೆಗೆ ಅರ್ಧ ರುಚಿ ಬರೋದು. ನಾವು ಕೊಡುವಂತಹ ಒಗ್ಗರಣೆಯಿಂದನೇ ನಮ್ಮ ಬೇಳೆಯ ಘಮ ಹೆಚ್ಚಾಗಿರುತ್ತೆ. ಈಗ ಗಟ್ಟಿ ಕಸ್ತೂರಿ ಮೇಥಿಯಿಂದ ಮಾಡಿದಂತಹ ಗಟ್ಟಿ ಬೇಳೆ ಪಪ್ಪು ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇದ್ರ ಜೊತೆ ಒಂದು ಗ್ಲಾಸ್ ಮಜ್ಜಿಗೆ ಇದ್ರಂತೂ ಊಟ ಸಂಪೂರ್ಣ ಎನಿಸುತ್ತೆ. ಈ ಕಸ್ತೂರಿ ಮೇಥಿಯಿಂದ ಮಾಡುವಂತಹ ಬೇಳೆ ಸಾರು ಘಮ ಘಮ ಅಂತ ಇರುತ್ತೆ. ಹಾಗೆ ನಾವು ಕೊಡೋ ಒಗ್ಗರಣೆಯಿಂದ ಹಾಗೆ ಕಸ್ತೂರಿ ಮೇಥಿಯಿಂದ ಈ ಬೇಳೆಗೆ ಘಮ ಬರೋದು. ಟ್ರೈ ಮಾಡಿ ನೋಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ. ಧನ್ಯವಾದಗಳು.